ಇತ್ತೀಚೆಗೆ ರಾಜ್ಯದಲ್ಲಿ ಬಹುಶಃ ಈ ಕೆಲವೊಂದು ಪ್ರಾಸ್ತಾವಿಕ ವಿಚಾರದಲ್ಲಿ ನಾನು ಯಾಕೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಈಗಾಗಲೇ ಮುಂದೆ ಸನ್ಮಾನ್ಯ ಜಿ ಎಸ್ ಪಾಟೀಲ್ ಸಾಹೇಬರು ಮತ್ತು ಅಮರೇಗೌಡ ಪಾಟೀಲ್ ಸಾಹೇಬರು ರಾಜ್ಯಾಧ್ಯಕ್ಷರು ಮಾತಾಡ್ತಾರೆ. ಅದಕ್ಕೆ ನನ್ನ ಕೆಲವೊಂದು ವಿಚಾರಗಳನ್ನ ಮಾತ್ರ ಈ ವೇದಿಕೆ ಮೇಲೆ ಮುಂದಿಡುವಂತ ಪ್ರಯತ್ನವನ್ನ ಮಾಡ್ತಾರೆ. ಬಹುಶಃ ನಾವೆಲ್ಲರೂ ಕೂಡ ಯಾಕೆ ವೀರಶೈವ ಲಿಂಗಾಯತ ವೀರಶೈವ ಲಿಂಗಾಯತರು ವೀರಶೈವ ಲಿಂಗಾಯತ ಪಂಗಡತಕ್ಕಂಥ ರೆಡ್ಡಿ ಸಮಾಜ ಇರ್ತಕ್ಕಂಥದ್ದು ಇಡೀ ಇತಿಹಾಸದ ಮುಖಾಂತರ, ಮಲ್ಲಮ್ಮನ ಕುಲದ ಮುಖಾಂತರ, ಮಲ್ಲಮ್ಮನ ಸಂಸ್ಕಾರದ ಮುಖಾಂತರ ಬಂದಂತ ಈ ಸಮಾಜ. ಬಹುಶಃ ಇತ್ತೀಚೆಗೆ ಅನೇಕ ಜನರು ಹೊಸ ಪದಗಳನ್ನ ಸೇರಿಸಿದ್ರೆ ನೀವು ವೀರಶೈವ ಲಿಂಗಾಯತ ಮುಂದೆ ಅಂತಕ್ಕಂಥದ್ದನ್ನ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ನಾವ್ಯಾರು ಕೂಡ ಸೇರಿಸಿದ್ದಲ್ಲ. ಇಡೀ ಕರ್ನಾಟಕದಲ್ಲಿ ಯಾರಾದರೂ ಇಡೀ ಸಮಗ್ರ ವೀರಶೈವ ಲಿಂಗಾಯತರನ್ನ ಕಟ್ಟಿಕೊಂಡು ಕೆಲಸ ಮಾಡಿದ್ದಂದ್ರೆ ಇದೇ ಯಾದಗಿರಿಯ ವಿಶ್ವನಾಥ ರೆಡ್ಡಿ ಮುದ್ನಾಳ್ ಸಾಹೇಬರು ಇಡೀ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾವನ್ನ ಮುನ್ ಮುನ್ನಡೆಸತಕ್ಕಂಥ ಇವತ್ತು ಈ ಸಮಾಜ. ಈ ಸಮಾಜದಲ್ಲಿ ಅನೇಕ ಗೊಂದಲಗಳನ್ನ, ಅನೇಕ ಸಮಸ್ಯೆಗಳನ್ನ ಈ ಸಮಾಜದ ಮುಂದೆ ತಂದಿಟ್ಟಿದ್ದಾರೆ. ಬಹುಶಃ ನಮಗೆ ಒಂದು ಆತಂಕ ಇದೆ. ನಾವು ಏನೋ ಈ ಜಾತಿ ಸರ್ಟಿಫಿಕೇಟ್ ಅಲ್ಲಿ ಬರ್ಕೋತಾ ಇದ್ದೀವಿ. ಸನ್ಮಾನ್ಯ ಸಾಹೇಬರು ಈಗಾಗಲೇ ಸರ್ಕಾರದ ಒಂದು ಭಾಗ ಆಗಿರೋದ್ರಿಂದ ಈಗಾಗಲೇ ಸರ್ಕಾರದಲ್ಲಿ ನಮ್ಮ ಪ್ರವರ್ಗ ತರ್ಡ್ಬಿನಲ್ಲಿ ವೀರಶೈವ ಲಿಂಗಾಯತ ರೆಡ್ಡಿ ಅಂತ ಏನೋ ಒಂದು ನೋಟಿಫಿಕೇಶನ್ ಏನೋ ಸರ್ಕಾರ ಆಯೋಗದ ವರದಿ ಪೆಂಡಿಂಗ್ ಇದೆ. ದಯಮಾಡಿ ಅದನ್ನ ಸರ್ಕಾರ ನೋಟಿಫಿಕೇಶನ್ ಮಾಡುವ ಮುಖಾಂತರ ಈ ವೀರಶೈವ ಲಿಂಗಾಯತ ಭಾಗದಲ್ಲಿರ್ತಕ್ಕಂಥ ಯಾರು ಹಿಂದೂ ಲಿಂಗಾಯತ, ವೀರಶೈವ ಲಿಂಗಾಯತ, ವೀರಶೈವ ರೆಡ್ಡಿ, ಲಿಂಗಾಯತ ರೆಡ್ಡಿ ಅಂತೇಳಿ ಯಾರು ತರ್ಡ್ ಕೆಟಗರಿ ಪಡ್ಕೊಂಡಂತಕ್ಕಂಥ ನಮ್ಮ ಪೂರ್ವಜರಿಗೆ ಹಾಗೂ ಮುಂದುವರೆದು ನಾವೆಲ್ಲರೂ ಕೂಡ ರೆಡ್ಡಿ ಅಂತೇಳಿ ವಾಮ ಮಾರ್ಗದ ಮುಖಾಂತರ ಯಾರ್ಯಾವ ಸರ್ಟಿಫಿಕೇಟ್ ಅನ್ನ ಥರ್ಡ್ ಕೆಟಗರಿ ತೆಗೆದುಕೊಂಡ್ವಲ್ಲ, ಇವತ್ತು ಪರಿಣಾಮ ಇವತ್ತು ತಾತ್ವಿಕವಾದಂತಹ ತಾಂತ್ರಿಕವಾದಂತಹ ಗೊಂದಲಗಳು ಈ ಸಮಾಜ ಮುಂದೆ ಬಂದಿದ್ದೇವೆ. ಕಾರಣ ನಾವೆಲ್ಲರೂ ಕೂಡ ಮಾಡಿಕೊಂಡಕ್ಕಂಥ ಒಂದು ಎಡವಟ್ಟು, ನಾವು ಯಾರು, ನಮ್ಮ ಇತಿಹಾಸ ಏನು, ನಮ್ಮ ಕುಲದ ಇತಿಹಾಸ ಏನು ಎಂಬುದನ್ನು ನಾವು ಯಾರು ಕೂಡ ಅರಿಕೆ ಮಾಡಿಕೊಳ್ಳತಕ್ಕಂಥ ಪರಿಣಾಮ ನಾವು ಒಂದ್ ಕಡೆ ರಿಸರ್ವೇಷನ್ ಅಲ್ಲಿ ನಮ್ಮ ಮಕ್ಕಳಿಗೆ ಶಿಕ್ಷಣ ಮತ್ತು ಉದ್ಯೋಗಕ್ಕೆ ತೊಂದರೆ ಮಾಡಿಕೊಳ್ತಾ ಇದ್ದೇವೆ. ಇನ್ನೊಂದಕ್ಕೆ ನಾವು ಬೆಳೆದ ಬಂದಂತ ನಮ್ಮ ಧರ್ಮ, ನಾವು ಬೆಳೆದ ಬಂದಂತ ನಮ್ಮ ಸಂಸ್ಕಾರ ಮತ್ತು ಅನೇಕ ವಿಚಾರಗಳಿಗೆ ನಾವು ತೊಂದರೆಯನ್ನು ಮಾಡಿಕೊಳ್ತೇವೆ. ಈ ವಿಚಾರದಲ್ಲಿ ಸಮಾಜದ ನಾಯಕರು ಬಹಳ ಸ್ಪಷ್ಟವಾದಂತಹ ಸಂದೇಶವನ್ನ ಕೊಡುವಂತಾಗಬೇಕು ಅಂತಕ್ಕಂಥ ಒಂದು ವಿಚಾರನ ಮಾಡ್ತಾ, ಬಹುಶಃ ಕೊನೆಯದಾಗಿ ಸನ್ಮಾನ್ಯ ಜಿ ಎಸ್ ಪಾಟೀಲ್ ಸಾಹೇಬರಿಗೆ ನಾನು ಒಂದು ಈ ಭಾಗದ ಮುಖಾಂತರ ಒಂದು ಮನವಿ ಮಾಡಿಕೊಳ್ತಾ ಇದ್ದೇನೆ. ಬಹುಶಃ ರೋಣ ತಾಲೂಕಿನಲ್ಲಿ ಒಂದು ಹೇಮರೆಡ್ಡಿ ಮಲ್ಲಮ್ಮ ಭವನ ಆಗಲಿಕ್ಕೆ ಸಾಹೇಬರು ಒಂದು ವಿಶೇಷವಾದಂತಹ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಹೇಳಿ ನಾನು ಈ ಮುಖಾಂತರ ಮನವಿ ಮಾಡಿಕೊಳ್ತಾ ಇದ್ದೇನೆ. ಈಗಾಗಲೇ ಈ ತಾಲೂಕಿನಲ್ಲಿ ಅಸಂಘಟಿತವಾದ ಸಮಾಜ ಸರಿಸುಮಾರು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಸಾವಿರ ತಕ್ಕಂಥ ಈ ಲಿಂಗಾಯತ ಸಮಾಜಕ್ಕೆ ಒಂದು ತಾಲೂಕು ಮಟ್ಟದಲ್ಲಿ ಒಂದು ಸಾಂಸ್ಕೃತಿಕವಾದಂತಹ ಹೇಮರೆಡ್ಡಿ ಮಲ್ಲಮ್ಮನ ಕಟ್ಟಬೇಕಾಗಿದೆ. ಆ ನಿಟ್ಟಿನಲ್ಲಿ ಸನ್ಮಾನ್ಯ ಜಿ ಎಸ್ ಪಾಟೀಲ್ ಸಾಹೇಬರು ಇದರ ಬಗ್ಗೆ ಒಂದು ಕ್ರಮವನ್ನು ತೆಗೆದುಕೊಳ್ಬೇಕಂತೇಳಿ ಈ ವೇದಿಕೆ ಮುಖಾಂತರ ಅವರನ್ನ ಆಗ್ರಹ ಮಾಡ್ತಾ ಈ.
ಎಲ್ಲ ಪೂಜ್ಯರಿಗೆ ಹಾಗೂ ಎಲ್ಲ ಮುಖಂಡಗಳಿಗೆ ನನಗೆ ಮಾತಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟತಕ್ಕಂಥ ತಮಗೆಲ್ಲರೂ ಕೂಡ ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತಾ ತಮಗೆಲ್ಲರೂ ಕೂಡ ಶರಣು ಶರಣ.
ಬಂಧುಗಳೇ, ರೆಡ್ಡಿ ಸಮಾಜದ ಸಂಘಗಳ ಧ್ಯೇಯ.